ಹಲೋ ಹಾಯ್ ಫ್ರೆಂಡ್ಸ್, ನಮ್ಮ ಶಾಲೆಯ SSLC batch ಮನ ಬ್ಯಾಚ್ ಅಂತಂದೇಳಿ ನಮ್ಮ ಬ್ಯಾಚ್ ಒಂದು ಮನ ಬ್ಯಾಚ್ ಅಂತಂದೇಳಿ ಮಾಡಿದ್ವಿ ಗ್ರೂಪು. ಅವರೆಲ್ಲರೂ ಕೂಡ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಹೋಗ್ತಾ ಇದ್ವಿ ಒಂದು ಎಂಜಾಯ್ಮೆಂಟಿಂಗ್ ಅಂತಂದೇಳಿ, ಒಂದು ಖುಷಿಗೋಸ್ಕರ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಅಮೌಂಟ್ಗಳು ಹಾಕ್ಕೊಂಡು ಒಂದು ಕುರಿ ಬೇಟೆ ಮಾಡಿ ಅಲ್ಲೇ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಬರ್ಬೇಕಂತಂದೇಳಿ ನಾವು ಹೊರಟಿದ್ದೀವಿ. ನೋಡಿ, ಅವರು ರವಿ ಅಂತಂದೇಳಿ, ಇವರು ನರಸಿಂಹಮೂರ್ತಿ ಅಂತಂದೇಳಿ. ನಮ್ಮೂರಿಂದ ಚಿತ್ರದುರ್ಗ 70 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಅಲ್ಲೇ ನಮ್ಮ ದುರ್ಗದಲ್ಲೇ ಊಟ ಮಾಡ್ಕೊಂಬರ್ಬೇಕು, ನಾವೇ ಸ್ವತಃ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಬರ್ಬೇಕು ಅಂತಂದೇಳಿ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ಈಗ ಗಾಡಿ ರೆಡಿಯಾಗಿದೆ. ಈ ದುರ್ಗೇಶ್ ಅವರು ಬಂದರು, ಅನಿಲ ಮತ್ತು ನರಸಿಂಹಮೂರ್ತಿ ಕುತ್ಕೊಂಡಿದ್ದಾರೆ. ಇನ್ನು ಕೆಲವು ಸ್ವಲ್ಪ ಜನ ಬರಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಬಸಣ್ಣಂದು ಗಾಡಿ ಇದು, ಹೊಸ ಗಾಡಿ ತಗೊಂಡಿದ್ದಾರೆ. ಅವರ ಗಾಡಿ ಪಾರ್ಟಿಗೋಸ್ಕರ ನಾವೆಲ್ಲರೂ ಕೂಡ, ಇವನು ಮಂಜು ಅಂತಂದೇಳಿ ಹುಬ್ಳಿಯಲ್ಲಿದ್ದಾನೆ, ಈ ಕಡೆ ಪ್ರಸನ್ನ ಅಂತಂದೇಳಿ. ಈಗ ನಾವು ಗಾಡಿಯಲ್ಲಿ ದುರ್ಗಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮೂರಿಂದ ಚಿತ್ರದುರ್ಗಕ್ಕೆ 70 ಕಿಲೋಮೀಟರ್ ಆಗುತ್ತೆ. ಅಲ್ಲಿ 70 ಕಿಲೋಮೀಟ್ರು ದೂರ ನಮ್ಮ ಹೋಗಿ ನಾವು ಎಂಜಾಯ್ ಮಾಡ್ಕೊಂಬರ್ಬೇಕಂತಂದೇಳಿನೇ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ ಯಾವ ರೀತಿಯ ಖುಷಿ ಇದೆ ಅಂತಂದೇಳಿ. ಈಗ ನಾವು ಚಿತ್ರದುರ್ಗಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಈಗ ಇಲ್ಲಿಂದ ಮತ್ತೆ ನಾವು ಸ್ವಲ್ಪ ರೈಸು, ತರಕಾರಿ ಅದನ್ನು ತಗೊಂಡು ನಾವು ಬೆಟ್ಟಕ್ಕೆ ಹೋಗ್ಬೇಕು ಸ್ನೇಹಿತರೆ. ಈಗ ನಾವು ತರಕಾರಿ ಅದ್ರಲ್ಲಿ ತಗೊಂಡಿದ್ದೀವಿ. ಈಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಅಲ್ಲಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಊಟ ಮಾಡಬೇಕಂತ ನಾವು ಹೋಗ್ತಾ ಇದ್ದೀವಿ ಎಂಜಾಯ್ಗೋಸ್ಕರ. ನೋಡಿ, ಈಗ ಬೆಟ್ಟಕ್ಕೆ ಆಲ್ರೆಡಿ ನಾವು ಬಂದಿದ್ದೀವಿ. ನೋಡಿರಲ್ಲ, ನಮ್ಮ ಚಿತ್ರದುರ್ಗ ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆ ಯಾವ ರೀತಿಯಾಗಿದೆ ಅಂತಂದೇಳಿ ನೋಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡೋರು, ಪಾರ್ಟಿ ಮಾಡೋರು ಅಂತರು ಈ ಕಡೆ ಪ್ಲೇಸಲ್ಲಿ ಬರ್ತಾ ಇರ್ತಾರೆ. ಪ್ಲೇಸ್ ಮಾತ್ರ ನಂಬರ್ 1 ಪ್ಲೇಸಲ್ಲಿದೆ ಅಂತ ಹೇಳಿದೆ. ಯಾವುದೇ ಅಡೆತಡೆಗಳಿಲ್ಲ ಪಾರ್ಟಿ ಮಾಡೋದಕ್ಕೋಸ್ಕರ. ಎಲ್ಲ ನಮ್ಮಂಥ ಪಾರ್ಟಿ ಮಾಡೋಕ್ಕೋಸ್ಕರ ತುಂಬ ಜನ ಬಂದಿರ್ತಾರೆ ಸ್ನೇಹಿತರೆ. ನೋಡಿ, ಅಲ್ಲೇ ಕಾರುಗಳು ಮತ್ತು ಬೈಕುಗಳೆಲ್ಲ ಬಂದಿದ್ದಾವೆ. ನೋಡಿ, ಮುಂದೆ ಈ ಕಡೆ ಕೂಡ ಗಾಡಿಗಳು, ಕಾರೆಲ್ಲ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೋ ಬೈಕ್ ಇದೆ. ಮುಂದೆ ಕೂಡ ಅಲ್ಲಿ ಬೈಕು, ಕಾರು, ಆಟೋಗಳೆಲ್ಲ ಇದಾವೆ ನೋಡಿ ಸ್ನೇಹಿತರೆ. ಎಲ್ಲ ಮುಂಚೆನೇ ಬಂದಿದ್ದಾರೆ. ನಾವು ಬಂದಂತಹ ಸಮಯ ಸಾಯಂಕಾಲ 4 ಗಂಟೆ ಸ್ನೇಹಿತರೆ. ನೋಡಿ, ಎಲ್ಲ ಮುಂಚೆ ಬಂದು ಊಟ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಅಲ್ಲಿ ಅವರೆಲ್ಲ ಮುಗಿದೋಗಿದೆ, ನಾವು ಈಗ ಬಂದಿದ್ದೀವಿ. ಮಳೆ ಮೋಡ, ಮಳೆ ಬರೋ ಸಮಯ ಸ್ನೇಹಿತರೆ. ಆದರೂ ಮಳೆಯಾಗೆ ನೆನ್ಕೊಂಡು ನಾವು ಊಟ ಮಾಡ್ಕೊಂಡು ಹೋಗ್ಬೇಕಂತಂದೇಳಿ ನಾವು ಬಂದಿದ್ದೀವಿ. ಮಳೆ ನೆನೆಬೇಕಂದ್ರೆ ನಮ್ಮ ಬ್ಯಾಚಿಗೆ ಒಂಥರ ಖುಷಿ. ಹಾಗಾಗಿ ನಾವು ಎಲ್ಲರೂ ಬಂದಿದ್ದೀವಿ ನೋಡಿ ಸ್ನೇಹಿತರೆ. ಎಲ್ಲ ಐಟಮ್ ಎಲ್ಲ ಇಳಿಸ್ತಾ ಇದ್ದಾರೆ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಮನ ಬ್ಯಾಚು ಮನ ಬಂದವರು. ನೋಡಿ, ನರಸಿಂಹಮೂರ್ತಿ ಅವರು ಈ ಕಡೆ ಬಂದರು, ದುರ್ಗೇಶ್ವರ ಆ ಕಡೆ ನಿಂತಿದ್ದಾರೆ. ಈಗ ನಾವು ಇವರು ನಮ್ಮ ಆತ್ಮೀಯ ಸ್ನೇಹಿತರು ದುರ್ಗೇಶ್ ಅಂತಂದೇಳಿ ಇವರ ಹೆಸರು. ಈಗ ನೀರು ತರಕಂತ ಬೆಟ್ಟಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ದೇವಸ್ಥಾನ ಹತ್ರ ಮಂಜು, ರವಿ ಮತ್ತು ಭರತ್ ಅವರು ಇದ್ದಾರೆ. ಇಲ್ಲಿಂದ ನೀರು ತಗೊಂಡು ನಾವು ಮತ್ತೆ ಈಗ ಅಡುಗೆ ಮಾಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಸಮಯ 5 ಗಂಟೆ ಆಗಿದೆ ಈಗ. ನೋಡಿ, ಇಲ್ಲೊಂದು ಕೆರೆ ಕೂಡ ಇದೆ. ಅವರು ನೀರೇ ಹಿಡಿತಾ ಇದ್ದರು. ನಾನೊಂದು ವೀಡಿಯೋ ಮಾಡ್ಬೇಕಂತಂದೇಳಿ ಈ ಕಡೆ ಬಂದೆ.
ಈಗ ನಮ್ಮ ಹುಡುಗರು ಏನು ಮಾಡ್ತೀರಂತ ನೋಡೋಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ, ನಮ್ಮ ಶ್ರೀಧರ್ ಅವರು ಫಿಲ್ಟ್ರ್ ನೀರು ತರಕ್ಕೆ ಹೋಗ್ತಾ ಇದ್ದಾರೆ. ಮಿಕ್ಕಿದ ಹುಡುಗರು ನಮ್ಮ ಹುಡುಗರೆಲ್ಲ ಏನು ಮಾಡ್ತಿದ್ದಾರೆ ಅಂತ ನಿಮಗೆ ಸ್ವಲ್ಪ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಎಂಜಾಯ್ಮೆಂಟ್ ಯಾವ ರೀತಿಯಾಗಿದೆ ಅಂತಂದೇಳಿ ನಿಮ್ಮದ್ರಲ್ಲೂ ಕೂಡ ಈ ಥರ ಫ್ರೆಂಡ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾವು ಕೂಡ ಖುಷಿ ಪಡ್ತೀವಿ. ನಮ್ಮ ಫ್ರೆಂಡ್ಸ್ ನಮ್ಮ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ಹುಡುಗರೆಲ್ಲ ಇವರು ಒಂದು 16-17 ಜನ ಇದ್ದೀವಿ ಸ್ನೇಹಿತರೆ. ಎಲ್ಲ ಒಂದೇ ಬ್ಯಾಚ್, ಎಲ್ಲ SSLC batch ಇದು. ನೋಡಿ, ಎಲ್ಲರೂ ಕೂಡ ಅವರವರ ಕೆಲಸ ಅವ್ರು ಮಾಡ್ತಾರೆ. ಒಬ್ಬರು ತರಕಾರಿ ಹಚ್ಬೋದು, ಒಬ್ಬರು ಈರುಳ್ಳಿ ಹಚ್ಬೋದು, ಒಬ್ಬರು ನೀರು ತರ್ಬೋದು, ಒಬ್ಬರು ಅಡುಗೆ ಭಟ್ರಿಗೆ ಸಪೋರ್ಟ್ ಮಾಡ್ಬೋದು, ಒಬ್ಬರು ಅಡುಗೆ ಮಾಡೋರು. ಎಲ್ಲರೂ ಕೂಡ ಒಬ್ಬೊಬ್ಬರು ಎಂಜಾಯ್ಮೆಂಟಲ್ಲಿ ಅವರವರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ನೋಡಿ ಸ್ನೇಹಿತರೆ, ನಮ್ಮ ಹುಡುಗರು, ನಮ್ಮ ಬ್ಯಾಚ್ ಇದು. ನೋಡಿ, ನಾಗೇಶ್ ಅವರು ಈರುಳ್ಳಿ ಹಚ್ಚುತ್ತಿದ್ದಾರೆ, ರಘು ಕೊತ್ತಂಬರಿ ಸೊಪ್ಪು ಹಚ್ಚುತ್ತಿದ್ದಾರೆ. ನೋಡಿ, ಪ್ರಸನ್ನ ಅವರು ಮಟನ್ ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾನು ಕೂಡ ಇದನ್ನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇನ್ನು ಕೆಲವರೆಲ್ಲ ಸ್ವಲ್ಪ ಜನ ಎಲ್ಲ ಇನ್ನು ಸ್ವಲ್ಪ ಏನೋ ಬೇಕಿತ್ತು ಅಂತಂದೇಳಿ ಟೌನ್ಗೆ ಹೋಗಿದ್ದಾರೆ ಸ್ನೇಹಿತರೆ. ಇಲ್ಲಿ ಕೆಲವರು ಒಂದು 10 ಜನ ಇದ್ದೀವಿ. ನೋಡಿ, ನರಸಿಂಹಮೂರ್ತಿ ಅಂತಂದೇಳಿ ಅಡುಗೆ ಭಟ್ರು ಇವರೇನೆ. ಇವರು ಮದುವೆ ಫಂಕ್ಷನ್ಗಳಿಗೆಲ್ಲ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ಕರ್ನಾಟಕ, ಆಂಧ್ರ ಈ ಕಡೆ ಎಲ್ಲ ಅವರು, ಈ ಕಡೆ ಇವರೇ ನಂಬರ್ 1 ಅಡುಗೆ ಭಟ್ರು. ಚೆನ್ನಾಗಿ ಮಾಡ್ತೀರಾ ಸ್ನೇಹಿತರೆ. ನಿಮ್ಮದು ಕೂಡ ಯಾವ್ದಾದ್ರು ಮದುವೆ ಫಂಕ್ಷನ್ ಆ ಥರ ಏನಾದರೂ ಇದ್ದರೆ ಇವ್ರ ನಂಬರು ಕಾಂಟ್ಯಾಕ್ಟಲ್ಲಿ ಹಾಕಿರ್ತೀನಿ, ಕರೆ ಮಾಡಿ. ನಿಮ್ಮ ಫಂಕ್ಷನ್ಗಳು ಕೂಡ ಇವರು ತುಂಬ ಅಚ್ಚುಕಟ್ಟಾಗಿ ಒಳ್ಳೆ ಸಿಹಿಯಾದ ಊಟವನ್ನು ಇವರು ಅಡುಗೆ ಮಾಡಿಕೊಡ್ತಾರೆ ಸ್ನೇಹಿತರೆ.
I like this drone.
ಇವರು ಕೊಟ್ರೇಶ ಅಂತಂದೇಳಿ ಅನ್ನ ಬಸಿತಾ ಇದ್ದಾರೆ ಸ್ನೇಹಿತರೆ.